ಸಬರ್ಬನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಲಿಮಿಟ್ಸಲ್ಲಿ ಒಂದು ATM ಕಳ್ಳತನ ಪ್ರಕರಣ ವರದಿಯಾಗಿದೆ. ಇದು ಬೇಸಿಕಲಿ SBI ATM, ನಮ್ಮ ಕಲಬುರಗಿ ನಗರದ ರಿಂಗ್ ರೋಡಲ್ಲಿರುವ ಪೂಜಾರಿ ಚೌಕ್ ಹತ್ರ ಇರುವ ಈ SBI ATM. ನಮಗೆ ಬೆಳಗಿನ ಜಾವ ಅರೌಂಡ್ 4 ಓ ಕ್ಲಾಕ್ ನಮಗೆ ಒಂದು ಅಲರ್ಟ್ ಬರುತ್ತೆ. ವಿತಿನ್ 3 ಮಿನಿಟ್ಸ್ ನಮ್ಮ ಪೊಲೀಸರು ಕಾರ್ಯಪ್ರವೃತ್ತರಾಗ್ತಾರೆ. ಮತ್ತು ನಮ್ಮದೇನೀಗ ನಗರದಲ್ಲಿ 10 ನಾಕಾಬಂದಿ ಇದೆ ಮತ್ತು ಅದರ ಜೊತೆಗೆ ಅಡ್ಜಸೆಂಟ್ ಡಿಸ್ಟಿಕ್ ಅವರಿಗೂ ಕೂಡ ನಾವು ಅಲರ್ಟ್ ಮಾಡಿದ್ವಿ. ನಮಗೆ ಇದರಲ್ಲಿ ಕೆಲವು ಅಡಚಣೆ ಆಗಿದ್ದೇನಂತಂದರೆ, ಎರಡು ಮೂರು ಇನ್ಸಿಡೆಂಟ್, ಎರಡು ಮೂರು ವಿಷಯ ಅಂತಂದರೆ, ಒಂದು ಪ್ರಕರಣ ಆಗಿತ್ತು, ಆಲ್ಮೋಸ್ಟ್ 30 to 45 minutes ನಮಗೆ ಲೇಟಾಗಿ ಇನ್ಫಾರ್ಮೇಷನ್ ಬಂದಿದೆ. ಅವ್ರದ್ದೇನು ಸೆಂಟ್ರಲೈಸ್ಡ್ ಸರ್ವೆಲೆನ್ಸ್ ಟೀಮ್ ಇದೆ ನಮ್ಮ ಮುಂಬೈಯಲ್ಲಿ, ಅವರಿಂದ ವಿಳಂಬವಾಗಿ ಮಾಹಿತಿ ಬಂತು. ಮತ್ತು ಎರಡನೇದು ಏನಾಗಿದೆ ಅಂತಂದರೆ, CCTV ಬಗ್ಗೆ ನಮಗೆ ತಕ್ಷಣ ಮಾಹಿತಿ ಸಿಕ್ಕಿಲ್ಲ. ಇನ್ನೂವರೆಗೂ ನಮಗೆ SBI ATM ಅವರು ಎಲ್ಲಿದ್ದಾರೆ, ಅವರಿಂದ ಇನ್ನೂ CCTV footage ಸಿಕ್ಕಿಲ್ಲ. ಮತ್ತು ಅಡ್ಜಸೆಂಟ್ ಅಲ್ಲಿನೂ ಕೂಡ ನಾವು CCTV ಪರಿಶೀಲನೆ ಮಾಡಿದ್ವಿ. ಯಾವುದೇ ಇರಲಾರ್ದನ್ನ ಅವರು ಒಂದು ವಾಚ್ ಮಾಡಿ ಅಫೆನ್ಸ್ ಮಾಡಿದ್ರ ಬಗ್ಗೆ ನಮಗೆ ಮಾಹಿತಿ ಇದೆ. ಮತ್ತು ಈಗಾಗಲೇ ಇದಕ್ಕೆ ಪ್ರಕರಣವನ್ನು ಭೇದಿಸಲಿಕ್ಕೆ ಮೂರು ವಿಶೇಷ ತಂಡಗಳನ್ನು ನಾವು ಮಾಡಿದ್ದೀವಿ. ಆದಷ್ಟು ಬೇಗ ಆ ಪ್ರಕರಣವನ್ನು ಭೇದಿಸ್ತೇವೆ.
ಎಷ್ಟು ಹೋಗಿದೆ, ಏನಂತ ಇದು?
ಈಗ ಅವರು ನೀಡಿದ ಮಾಹಿತಿ ಪ್ರಕಾರ, ಅವರು ಈ ಘಟನೆ ಆಗಿದ್ದು ನಮ್ಮ ಅಂದಾಜು ಪ್ರಕಾರ ಬೆಳಗಿನ ಜಾವ ಎನಿಹೌ 2ರಿಂದ 3 ಅಥವಾ 3:30ವರೆಗೆ ಆಗಿರ್ಬೋದು. ಯಾಕಂದರೆ ಅದೇ ATM ಈಗ ನಾವೇನು ಮಾಡ್ತಾ ಇದ್ದೀವಿ, ನಗರದ ಎಲ್ಲೆಲ್ಲಿ ATMಗಳಿದ್ದಾವೆ, ಬ್ಯಾಂಕ್ಸ್ ಇದ್ದಾವೆ, ನೈಟ್ ರೌಂಡ್ಸಲ್ಲಿರುವ ನಮ್ಮ ನೈಟ್ ಬೀಟ್ ಸಿಬ್ಬಂದಿಯವರು ಪ್ರತಿಯೊಂದು ಕಡೆ ಹೋಗಿ ಅಲ್ಲಿ ಫೋಟೋಸ್ಗಳನ್ನು ನಾವು ಕೂಡ ತೆಗಿತಾ ಇದ್ದೀವಿ. ಈ ಏನು ಈಗ ಅಫೆನ್ಸ್ ಆಗಿದೆ, ಈ ATM ಕೂಡ ನಮ್ಮ ನೈಟ್ ರೌಂಡ್ ಆಫೀಸರ್ ಸಬರ್ಬನ್ ಯಾರಿದ್ರು ಅಲ್ಲಿ 1 ಗಂಟೆ 30 ನಿಮಿಷ ಸುಮಾರು ಅಲ್ಲಿ ಹೋಗಿ ಪರಿಶೀಲನೆ ಮಾಡಿ ಫೋಟೋ ಕೂಡ ನಮ್ಮವರು ತೆಗೆದು ಪರಿಶೀಲನೆ ಮಾಡಿದ್ರು. ಸೊ ನಾವು ಈಗ 1:30ಯಲ್ಲಿ ನಮ್ಮವ್ರ ಸಿಬ್ಬಂದಿ ಹೋಗಿದ್ದಾರೆ. ಆ್ಯಂಡ್ ನಮಗೆ ಘಟನೆ ಆಗಿರೋದು ಬಂದಿದ್ದು ಮಾಹಿತಿ ಸುಮಾರು 4 ಓ ಕ್ಲಾಕ್. ಸೊ ಈ ಬಿಟ್ವೀನ್ ಈ ಟೈಮಲ್ಲಿ ಘಟನೆ ಆಗಿರ್ಬೋದು ಅಂತ ಅನ್ಸುತ್ತೆ. ಮತ್ತು ನಮ್ಮವರು ಆಲ್ರೆಡಿ ಹೋದಾಗ ಅಲ್ಲಿ ಅಫೆನ್ಸ್ ಆಗಿದ್ದು ಕಂಡು ಬರುತ್ತೆ. ಮತ್ತು ತಕ್ಷಣ ನಾವೆಲ್ಲ ಕಡೆ ಅಲರ್ಟ್ ಮಾಡಿ ಆಕ್ಟಿವೇಟ್ ಮಾಡಿದ್ದೀವಿ. ಸೊ ಇನ್ನೂವರೆಗೆ ನಮಗೆ ಏನೀಗ ವೆಹಿಕಲ್ ಯಾರು ಯೂಸ್ ಮಾಡಿದ್ದಾರೆ ಖಚಿತವಾಗಿ ಖಚಿತಪಡಿಸ್ಕೊಳ್ಬೇಕಾಗಿದೆ. ಮತ್ತು ಕೆಲವು ನಾವು ಸ್ಥಳ ಪರಿಶೀಲನೆ ಮಾಡಿದಾಗ ಫಿಂಗರ್ ಪ್ರಿಂಟ್ ಸಿಕ್ಕಿದೆ ಮತ್ತು ಕೆಲವು ಇತರೆ ವೈಜ್ಞಾನಿಕ ಸಾಕ್ಷ್ಯಗಳು ಕೂಡ ನಮ್ಗೆ ಸಿಕ್ಕಿದೆ. ಅದರ ಮೇಲೆಗಡೆ ಈಗ ನಾವು ಮೂರು ವಿಶೇಷ ತಂಡಗಳನ್ನು ಮಾಡಿದ್ದೀವಿ. ಮತ್ತು ಅವರು ನೀಡಿದ ಮಾಹಿತಿ ಪ್ರಕಾರ 18 ಲಕ್ಷ ರೂಪಾಯಿ ಕಳ್ಳತನ ಆಗಿರೋ ಬಗ್ಗೆ.
ನಿನ್ನೆ ಸಂಜೆ ಏನೋ ಹಾಕಿದ್ರು, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಇತ್ತು ಅನ್ನೋಂಥ ಟೀಮೇ ಇದು ಮಾಡಿರುವಂಥದ್ದು ಹೆಂಗೆ ನಿನ್ನೆ ಈವ್ನಿಂಗ್?
ಏನು ಹೇಳಿ? ಸೊ ಈಗ ನಿನ್ನೆ ಈವ್ನಿಂಗ್ ATMಗೆ ಕ್ಯಾಶ್ ಹಾಕಿದ್ದಾರೆ. ಸೊ ನಾವು ಮಲ್ಟಿಪಲ್ ಆ್ಯಂಗಲ್ಸ್ಗಳಲ್ಲಿ ತನಿಖೆ ಮಾಡ್ತೀವಿ. ಅದಕ್ಕೆ ನಾವು ವೆದರ್ ಈ ಕ್ಯಾಶ್ ರಿಪ್ಲೆನಿಶ್ಮೆಂಟ್ ಏಜೆನ್ಸಿ ಏನಿದಾರೆ ಅವರ ಸಿಬ್ಬಂದಿ ಅದು ಅದ್ರನ್ನು ವೆರಿಫೈ ಮಾಡ್ತಾ ಇದ್ದೀವಿ. ಮತ್ತು CCTV functioning ಬಗ್ಗೆ, ಮತ್ತು ಯಾಕೆ ಡಿಲೇ ಆಗಿ ರಿಪೋರ್ಟ್ ಆಯಿತು, ಮತ್ತು ಪ್ರೊಫೆಷ್ನಲ್ ಯಾವುದಾದ್ರು ಟೀಮ್ಸ್ ಬೇರೆ ಬೇರೆ ಎಲ್ಲೆಲ್ಲಿ ಅಫೆನ್ಸ್ ಆಗಿದೆ ಅದ್ರ ಬಗ್ಗೆಯೂ ಕೂಡ ನಾವು ಮಾಹಿತಿ ಕಲೆ ಹಾಕಲಿಕ್ಕೆ ತನಿಖಾ ತಂಡಗಳನ್ನು ಮಾಡಿದ್ದೀವಿ.
ಈ
ಎಷ್ಟು ಜನ
ಇದು ಒಂದು
ಸರ್ವೆಲೆನ್ಸ್ ಯಾಕೆ
CCTV ಗೊತ್ತಾಗಿದೆ ಸರ್, ಎಷ್ಟು ಜನ?
security lapses ಅಂತೂ ಇದೆ ಸರ್. ಸೆಕ್ಯೂರಿಟಿ ಇಡಬೇಕು, ಅವ್ರಿಗೆ ಮೀಟಿಂಗ್ ಮಾಡ್ತೀರಿ. ಆದ್ರೂ ಕೂಡ ನಿನ್ನೆ ಈ ATMಗೆ ಸೆಕ್ಯೂರಿಟಿ ಇರಲಿಲ್ಲ ಅನ್ನೋದು.
ಸುಮಾರು ATMಸ್ಗಳಿಗೆ ಇಂಡಿವಿಜುವಲ್ ಸೆಕ್ಯೂರಿಟಿಗಳಿಲ್ಲ. ಈಗಾಗಲೇ ನಾವು ಈಗ ಬ್ಯಾಂಕ್ಗಳಿಗೆ ಮತ್ತು NBFCಗಳಿಗೆ, ಕೋಆಪರೇಟಿವ್ ಸೊಸೈಟಿಯವರಿಗೆ ಕರೆದು ಮೀಟಿಂಗನ್ನು ಮಾಡಿ ಹೇಳಿದ್ದೀವಿ. ಒಂದು CCTV cameras, burglary alarms, ಈಗ ಇದರಲ್ಲಿನೂ ಬರ್ಗ್ಲರಿ ಅಲಾರ್ಮ್ ಬಗ್ಗೆ, ಫಂಕ್ಷನಿಂಗ್ ಬಗ್ಗೆ, ಆಮೇಲೆ ಸೆಕ್ಯೂರಿಟಿ ಸಿಬ್ಬಂದಿಗಳು. ಕೆಲವು ಕಡೆ ಅವರು ಕ್ರಮ ಕೈಗೊಳ್ತಾ ಇದ್ದೀವಿ ಅಂತ ಹೇಳ್ತಾರೆ. ಮತ್ತು ಸುಮಾರು ಕಡೆ ಈಗೆಲ್ಲ ಏನು ATMs functioning ಇದೆ, ಕ್ಯಾಶ್ ರಿಪ್ಲೆನಿಶ್ಮೆಂಟ್ಸ್ ಆಯಿತು, CCTV surveillance and watch ಆಯಿತು, ಎಲ್ಲ ಔಟ್ಸೋರ್ಸ್ ಇದೆ ಮತ್ತು ಇನ್ಶೂರೆನ್ಸ್ ಮಾಡ್ಕೊಂಡಿದ್ದಾರೆ ಅವರು. ಸೊ ಈ ಬ್ಯಾಂಕ್ ಜವಾಬ್ದಾರಿ ಯಾವ ಮಟ್ಟಕ್ಕೆ ಇದೆ ಅನ್ನೋದು, so basically since it is insured, so ಅವರ ಒಂದು ಇನ್ವಾಲ್ವ್ಮೆಂಟನ್ನು ಕೂಡ ಕ್ರಮೇಣವಾಗಿ ಆಗುತ್ತೆ.
ಅಂದರೆ ಇದ್ರಾಗ
ಸರ್, ಈ ಸರ್ವೆಲೆನ್ಸ್ ಟೀಮ್ ಯಾಕೆ ಡಿಲೇ ಆಯಿತು ಅಂತ ಸರ್ ನಿಮ್ಗೆ ಅಲರ್ಟ್ ಮೆಸೇಜ್?
ಅದ್ರ ಬಗ್ಗೆ ಅವರೇ ನಮ್ಗೆ ಉತ್ತರ ಕೊಡಬೇಕು. ಸೊ ಈಗ ಏನಾಗುತ್ತೆ, ಎಲ್ಲ CCTVs ಒಂದು ಸೆಂಟ್ರಲೈಸ್ ಸರ್ವೆಲೆನ್ಸ್ ಇದೆ. ಸೊ ಅದು ಮುಂಬೈಯಲ್ಲಿದೆ ಅಂತ ಇವ್ರು ಹೇಳ್ತಾರೆ. ಸೊ ಅವರು ಅಲರ್ಟ್ ಇದ್ದು ನಮ್ಗೆ ಇಮಿಡಿಯೇಟ್ ಮಾಹಿತಿ ನೀಡ್ಬೋದಾಗಿತ್ತು. ಸೊ ಅದ್ರ ಬಗ್ಗೆನೂ ಕೂಡ ನಾವು ಅವರಿಗೆ ಸಂಪರ್ಕ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅವ್ರು ಇನ್ನೂವರೆಗೆ ಯಾರೂ ಸಂಪರ್ಕಕ್ಕೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಮುಂಬೈ.
ಅಲ್ಲ, approximate 3 o'clock ಏನೋ ಆಗಿದೆ ಅಂತ ನಿಮ್ಗೆ 1 ಅವರ್ ಡಿಲೇ ಆಯಿತು ಅಂತ.
ಅಲ್ಲ ಸರ್, ATM ಏನು?
ಅದನ್ನೇ. ಸೊ 1:30 ನಮ್ಮ ಸಿಬ್ಬಂದಿಯವರು ಚೆಕ್ ಮಾಡಿದ್ದಾರೆ. ಸೊ ಅರೌಂಡ್ 4 o'clock ಅವ್ರು ಕಾಲ್ ಮಾಡಿದ್ದಾರೆ. ಸೊ ನಮ್ಮ ಇದ್ರ ಪ್ರಕಾರ between that the incident should have happen.
1 hour ಅಂದರೆ it's too late ಅಲ್ಲ ಸರ್? ಆಲ್ರೆಡಿ ಇದು ಆಗೋದು. ಈಗೇನಾದ್ರು SBI ಇದು ಏಜೆನ್ಸಿ ಅಥವಾ SBI against ಏನಾದ್ರು ನೀವು ಇದು ಮಾಡೋದು ಸರ್, ಈ ಥರ ಡಿಲೇ ಆಗಿ ಮೆಸೇಜ್ ನೀಡೋದು?
ಫಸ್ಟ್ ಇನ್ವೆಸ್ಟಿಗೇಷನ್ ಮಾಡ್ತೀವಿ, ಯಾವ ಟೈಮಿಗೆ ಆಯಿತು, how much delay was there, ಯಾರ್ಯಾರು ನೆಗ್ಲಿಜೆನ್ಸ್ ಇದೆ, ಅವ್ರ ಮೇಲೆ ಕ್ರಮ ಕೈಗೊಳ್ಳಿಕ್ಕೆ ಬರುತ್ತೆ.
ಅಲ್ಲ, ಸಸ್ಪೆಕ್ಟ್ ಇರ್ಬೋದಲ್ಲ sir delay?
No, it is too early. ಅದಕ್ಕೆ ಮಲ್ಟಿ ಆ್ಯಂಗಲ್ಗಳಲ್ಲಿ ನಾವು ತನಿಖೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತೀವಿ. ಮೂರು ಆಯಾಮಗಳಲ್ಲಿ ನಾವು ತನಿಖೆ ಮಾಡ್ತಾ ಇರೋದು. ಅದಕ್ಕೆ ಟೀಮ್ಸ್ಗಳನ್ನು ಮಾಡಿದ್ದೀವಿ. ಅದರ ಪ್ರಕಾರ ನಾವು ತನಿಖೆಯನ್ನು ಮಾಡ್ತೀವಿ.
ಬೇಸಿಕಲಿ ಇದು ಲೋಕಲ್ ಟೀಮ್ ಅಂತ ಅನ್ಸುತ್ತಾ ಹೇಗೆ?
We can't rule out local or outsider. As of now we are open for all.
ಯಾರ ನೇತೃತ್ವ ತಂಡ?
ಏನು ಹೇಳಿ?
ಮೂರ್ ತಂಡ ಮಾಡ್ತಾ ಇರಲ್ಲ, ನೇತೃತ್ವ ಯಾರು? ASC, ACP?
ACP suburban, ACP suburban.
Sir, ಇಷ್ಟೆಲ್ಲ ಇದೆ, ಬ್ಯಾಂಕ್ಗಳು ಹಾಕ್ತಾ ಇದಾರೆ. ಆದ್ರೆ ಹಿಂದೆ ಆದಾಗೂ ಎಲ್ಲರಿಗೂ ಹೇಳಿದ್ರು ಸರ್, ಸೆಕ್ಯೂರಿಟಿ ಹಾಕ್ಬೇಕಂತ. ಇನ್ನೂ ಕೂಡ ಹಾಕಿಲ್ಲ. ಅವ್ರ ವಿರುದ್ಧ ಏನಾದರೂ ಆ್ಯಕ್ಷನ್ ತೊಗೊಂತೀರಾ ಅಂತ ಸರ್? ಈ ಆದಾಗ ಕಳ್ತನ ಆದಾಗ ಈ ಥರ ಆಯಿತು ಅಂತ ಹೇಳಿ ಇದು ಮಾಡಿ ಕಂಪ್ಲೇಂಟ್ ಕೊಡ್ತಾರೆ. ಅವ್ರು ಇನ್ಶೂರೆನ್ಸ್ ಮಾಡ್ಕೊಂಡು ಸುಮ್ಮ ಹೋಗ್ತಾರೆ. ಆದ್ರೆ ಇದ್ರಾಗ
ಸಿ, ಅವರಿಗೆ they work it on cost basis. ಈಗ ATMಗಳಲ್ಲಿ ಈಗ ಏನಾಗಿದೆ, ಅದಕ್ಕೆ ಹೇಳಿದ್ದೆ ನಾನು, ಮಲ್ಟಿಪಲ್ ಆ್ಯಂಗಲ್ಗಳಲ್ಲಿ ಸೆಕ್ಯೂರಿಟಿಗಳನ್ನು they can ensure. CCTV camera ಆಯಿತು, ಬರ್ಗ್ಲರಿ ಅಲಾರ್ಮ್ ಆಯಿತು, ಮೋಷನ್ ಡಿಟೆಕ್ಟರ್ ಆಯಿತು, ಮತ್ತು ಸೆಕ್ಯೂರಿಟಿ ಗಾರ್ಡ್ಸ್ಗಳನ್ನು ಎಲ್ಲ ಕಡೆ ನಾವು ಆಡಿಟ್ ಮಾಡಿ ಅವರಿಗೆ ಸ್ಥಳೀಯ ಪೊಲೀಸ್ ಸ್ಟೇಷನ್ಗಳಿಂದ ರೈಟಿಂಗ್ಗಳನ್ನು ಕೂಡ ಹೋಗಿದೆ ಈವನ್ ಕ್ರಮ ಕೈಗೊಳ್ಳಲಿಕ್ಕೆ. ಓಕೆ.
ಶಿವಕುಮಾರ್ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ SB times news channel, ಈ ಚಾನೆಲ್ ಅನ್ನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.